Hi guys, welcome to Jolly Neethi Vlogs. ಇವಾಗ ಕಂಟಿನ್ಯೂಯೇಷನ್ ಮಾಡೋಣ. ನಾನು ಫ್ಲ್ಯಾಶ್ ಬ್ಯಾಕಲ್ಲಿ ಸ್ಟೋರಿ ಹೇಳ್ತೀನಿ. ಯಾಕೆಂತ ಹೇಳಿದ್ರೆ ನನಗೆ ಅಲ್ಲಿ ನೆಟ್ವರ್ಕು ಇರಲಿಲ್ಲ, ನನಗೆ ಏನು ಕನೆಕ್ಟ್ ಆಗ್ತಾ ಇರಲಿಲ್ಲ, ಎಡಿಟ್ ಮಾಡೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು. ಸೊ ಇವಾಗ ಕಂಟಿನ್ಯೂ ಮಾಡೋಣ ಮುನ್ನಿದು ಬರ್ತ್ಡೇಯಿಂದ. ಮುನ್ನಿ ಬರ್ತ್ಡೇನ ನಾವು ಅಡ್ವಾನ್ಸ್ ಆಗಿ ಸೆಲೆಬ್ರೇಟ್ ಮಾಡಿದ್ವಿ. ಅದಕ್ಕೆ ಅಪ್ಪ ಅವಳಿಗೆ ಫೇವ್ರೇಟ್ ಆಗಿರುವಂತಹ ಪಿಂಕ್ ಕಲರ್ ಆಗಿರುವಂತಹ ಕೇಕನ್ನು ಆರ್ಡರ್ ಮಾಡಿದ್ದಾರೆ. ಅವಳಿಗೆ ಇವಾಗ ಸರ್ಪ್ರೈಸ್ ಕೊಡುವಂತಹ ಟೈಮ್. ಅವಳ ರಿಯಾಕ್ಷನ್ ನೋಡೋಣ ಬನ್ನಿ.
What will be there on top of it?
I don't know.
Guess.
I don't know.
Guess.
I don't know.
Happy birthday to you. Happy birthday to you.
How's it? Just like you.
Happy birthday to you. Happy birthday to you.
ಚಿಕ್ಕಂದ್ರಿಂದಲೂ ಎಲ್ಲ ಕಲರ್ಸಲ್ಲಿ ಅವಳಿಗೆ ತುಂಬ ಫೇವ್ರೇಟ್ ಆಗಿರುವಂಥದ್ದು ಪಿಂಕ್, ಅದ್ರ ಜೊತೆ ಪರ್ಪಲ್. ಅಪ್ಪ ಎರಡೂ ಸಹ ನೋಡಿ ಆರ್ಡರ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಬಟರ್ಫ್ಲೈ, ಮರ್ಮೇಡ್ ಮತ್ತು ಯೂನಿಕಾರ್ನ್ ಎಲ್ಲ ಮುನ್ನಿದು ಫೇವ್ರೇಟ್. ಅದಕ್ಕೋಸ್ಕರ ಅವಳಿಗೆ ಬಟರ್ಫ್ಲೈ ಇರಲಿ ಅಂತ ಹೇಳ್ಬಿಟ್ಟು ಅದನ್ನ ಕಸ್ಟಮೈಸ್ ಮಾಡಿ ತಗೊಂಡು ಬಂದಿದ್ದಾರೆ. ಮುನ್ನಿ ಫುಲ್ ಖುಷಿಯಾಗ್ಬಿಟ್ಟಿದ್ಲು. ನಮಗೆ ನಾವೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದು ತುಂಬಾ ಇಷ್ಟ ಆಗೋದು ಬರ್ತ್ಡೇ. ಸೊ ನಾವು ನಾಲ್ಕು ಜನ, we make a good company. ಆಮೇಲೆ ಕೇಕ್ ಕಟ್ ಮಾಡಿ ಏನು ಬೇಕು ಅದನ್ನು ಆರ್ಡರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಇವಾಗ ಮುನ್ನಿ ಎಕ್ಸೈಟೆಡ್ ಆಗಿದ್ದಾಳೆ, ಅವಳ ಗಿಫ್ಟ್ ಏನು ಅಂತ ಹೇಳಿಬಿಟ್ಟು. ಈ ಸಲ ಅಪ್ಪನ ಜಾಸ್ತಿ ತಡೆದಿಲ್ಲ, ಇಲ್ಲ ಅಂತ ಹೇಳಿದ್ರೆ ನಾನು ಚೂಸ್ ಮಾಡ್ತೀನಿ. ಬಟ್ ಅದರಲ್ಲೂ ಸೆಲೆಕ್ಟ್ ಮಾಡೋದು ಲಾಸ್ಟಿಗೆ ನಾನೇ ಯಾವ್ದು ಬೇಕು ಅಂತ ಹೇಳ್ಬಿಟ್ಟು. ಅಪ್ಪ ಸ್ವಲ್ಪ ಚಾಯ್ಸಸ್ ಕೊಡ್ತಾರೆ, ಅದರಲ್ಲಿ ನಾನು ಯಾವ್ದು ಬೇಕು ಅದು ಚೂಸ್ ಮಾಡ್ತೀನಿ. ಬಟ್ ಈ ಸಲ ನನಗೆ ಕೊಟ್ಟಿರುವಂತಹ ಗಿಫ್ಟ್ ಅಷ್ಟೇನು ಅಪ್ರೂವ್ ಮಾಡಿರಲಿಲ್ಲ. ಆದರೂ ಅಪ್ಪ ನಾನಿರಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಪೆಷಲ್ ಆಗಿರುವಂಥ ಗಿಫ್ಟನ್ನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸ್ಲಿಂಗ್ ಬ್ಯಾಗ್ ಕೊಟ್ಟಿದ್ದಾರೆ. ಅದು ಪರವಾಗಿಲ್ಲ, ನನಗೆ ಅದು ಇಷ್ಟ ಆಯಿತು. ಸೊ ಅದ್ರ ಜೊತೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂತ ನೋಡಿ.
Happy birthday.
Munni ಏಜಲ್ಲಿರುವಂತಹ ಎಲ್ಲ ಮಕ್ಕಳು ತಾಯಂದಿರಿಗೆ ಅರ್ಥ ಆಗತ್ತೆ ನನ್ನ ಪ್ರಾಬ್ಲಮ್ ಏನು ಅಂತ ಹೇಳ್ಬಿಟ್ಟು. ಅಯ್ಯೋ, ಮೇಕಪ್ ಹುಚ್ಚು ಸಖತ್ತಿರುತ್ತೆ ಮಕ್ಕಳಿಗೆ. ನಮ್ಮನ್ನು ನೋಡಿ ಕಲಿತಾರೆ, ನಾವು ಹಾಕೋದೇ ಇರುವ ಹಾಗೂ ಇಲ್ಲ, ಅವ್ರಿಗೆ ಹೇಳಿದ್ರೆ ಅರ್ಥನೂ ಆಗಲ್ಲ. ಅದಕ್ಕೋಸ್ಕರ ಅಪ್ಪ ಚೈಲ್ಡ್ ಫ್ರೆಂಡ್ಲಿ ಆಗಿರುವಂತಹ ಒಂದು ಮೇಕಪ್ ಸೆಟ್ಟನ್ನು ಅವಳಿಗೆ ಆರ್ಡರ್ ಮಾಡಿದ್ದಾರೆ. ಬೇಡ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಅವಳಿಗೆ ಆಸೆ ಇದೆ, ಅದನ್ನು ನಾವು ತೆಗೆದುಕೊಟ್ರೆ ಅವಳು ನಿಂದು ಯೂಸ್ ಮಾಡೋದು ಅವಾಯ್ಡ್ ಮಾಡ್ತಾಳೆ, ಇಲ್ಲಾಂದರೆ ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ಫ್ರೆಂಡ್ಲಿ ಆಗಿರುವಂತಹ ಮೇಕಪ್ ಸೆಟ್ ಫುಲ್ಲು. ಅವಳಿಗೆ ಅದನ್ನ ರಿಯಲ್ ಅಂತ ಗೊತ್ತಿರಲಿಲ್ಲ. ಅವಳು ಅದು ಆಟಕ್ಕೆ ಟಾಯ್ಸ್ ಅಂತ ಅನ್ಕೊಂಡಿದ್ಲು. ನಿಜವಾಗಿರುವಂಥದ್ದು ಅಂತ ಗೊತ್ತಾದ್ಮೇಲೆ ಫುಲ್ ಖುಷಿಯಾಗ್ಬಿಟ್ಲು ಅವಳು. ಈ ಸೆಟ್ಟಲ್ಲಿ ನೇಲ್ ಪಾಲಿಶ್, ಲಿಪ್ಸ್ಟಿಕ್, ಬ್ರಷ್ ಮತ್ತು I glitter, I shadow ಮತ್ತು ಬ್ಲಷ್ ಎಲ್ಲ ಇತ್ತು. ಯಾವ ರೀತಿಯಲ್ಲಿ ಒಬ್ಬರು ಅಡಲ್ಟ್ ಮೇಕಪ್ ಸೆಟ್ಟಲ್ಲಿ ಏನೇನು ಇರುತ್ತೆ, ಅದರಲ್ಲಿ ಇರುವಂಥದ್ದು ಎಲ್ಲ ಇತ್ತು. ಸೊ ಇವಾಗ ಅದನ್ನು ಎಲ್ಲ ಟ್ರೈ ಮಾಡಬೇಕು ಅವಳಿಗೆ. ನೇಲ್ ಟ್ಯಾಟೂ ಇಂದ ಹಿಡಿದು ಎಲ್ಲ ಇತ್ತು, ಆಲ್ಮೋಸ್ಟ್ ಎಲ್ಲ ಕವರ್ ಆಗ್ತಾ ಇತ್ತು.
Real. I thought it was some toy or something.
so set ಎಷ್ಟು ಬೇಕೋ ಅಷ್ಟು ಸೆಲೆಕ್ಟ್ ಮಾಡಬೇಕು. ಸೊ ಅದರಲ್ಲಿ ನಾನು ಇದನ್ನು ಸೆಲೆಕ್ಟ್ ಮಾಡಿದ್ದೀನಿ.
Can't believe it.
ಇನ್ನೂ ಬೇಕಾದಷ್ಟು ಇರುವಂತಹ ಸೆಟ್ ಇದೆ. ಸೊ ಜಾಸ್ತಿ ಇದ್ದಷ್ಟು ಹಾಳಾಗ್ತಾರೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಸೆಲೆಕ್ಟ್ ಮಾಡಿದ್ದೆ. ಸೊ ಇದಾದಮೇಲೆ ಅಣ್ಣನೂ ಸಹ ಅವನು ಪೇಪರ್ ಗ್ರೀಟಿಂಗ್ ಎಲ್ಲ ಮಾಡಿ ತಂಗಿಗೆ ಕೊಟ್ಟಿದ್ದ. ಗಿಫ್ಟನ್ನು ಯಾವಾಗಲೂ ದುಡ್ಡಲ್ಲೇ ಮೆಷರ್ ಮಾಡಬಾರ್ದು. ಸೊ ಎಸ್ಪೆಷಲಿ ಈ ಏಜಲ್ಲಿ ಮಕ್ಕಳು ನೋಡಿ, ರಾಕೆಟ್ ಎಲ್ಲ ಮಾಡಿಕೊಟ್ಟಿದ್ದಾನೆ. ತುಂಬ ದಿನದಿಂದ ಮುನ್ನಿ ಕೇಳ್ತಾ ಇದ್ರು, ರಾಕೆಟ್ ಮಾಡಿಕೊಡು ನನಗೆ ಹಾರುವಂಥದ್ದು ಅಂತ. ಸೊ ಇವಾಗ ಅದು ಗಿಫ್ಟಲ್ಲಿ ಅವನು ಇನ್ಕ್ಲೂಡ್ ಮಾಡಿದ್ದಾನೆ. ಯಾವ್ದ್ಯಾವ್ದು ಅವಳು ಕೇಳಿದ್ಲು ಅದನ್ನೆಲ್ಲ ಅವನು ಇವಾಗ ಮಾಡಿ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಕೊಟ್ಟಿದ್ದಾನೆ. ಅದನ್ನು ನೋಡಿ ಫುಲ್ ಖುಷಿಯಾಗ್ಬಿಟ್ಟಿದ್ಲು ಅವಳು. ಮೇಕಪ್ ಸೆಟ್ ಎಷ್ಟು ಖುಷಿಯಾಗಿ ತಗೊಂಡ್ಲು, ಅದೇ ಖುಷಿಯಲ್ಲಿ ಅಣ್ಣನ ಗಿಫ್ಟನ್ನು ಸಹ ತಗೊಂಡ್ಲು. ಸೊ ಅದು ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ, ಬರೀ ದುಡ್ಡು ಕೊಟ್ಟು ತಗೊಳ್ಳೋದಕ್ಕೆ ಮಾತ್ರ ವ್ಯಾಲ್ಯೂ ಇರಬಾರ್ದು. ಮಕ್ಕಳಿಗೆ ಬೇರೆ ರೀತಿಯಲ್ಲಿ ಸಹ ನಾವು ಗಿಫ್ಟಿಗೆ ಒಂದು ವ್ಯಾಲ್ಯೂ ಇರುತ್ತೆ. ಸೊ ಅದನ್ನು ಅವಳು ಆಕ್ಸೆಪ್ಟ್ ಮಾಡಿದ್ಲು ಖುಷಿಯಾಗಿ. ಕೇಕ್ ತಿಂದು ಗಿಫ್ಟ್ ಎಲ್ಲ ನೋಡಿ ಸ್ವಲ್ಪ ಹೊತ್ತಲ್ಲೇ ಅಲ್ಲೇ ನಿದ್ದೆ ಹೋಗ್ಬಿಟ್ಲು. ಫುಡ್ ಆರ್ಡರ್ ಮಾಡಿದ್ವಿ, ಅಲ್ಲಿ ತನಕನೂ ಅವಳು ಇರಲಿಲ್ಲ, ನಿದ್ದೆ ಹೋಗ್ಬಿಟ್ಟಿದ್ಲು. ಮಧ್ಯಾಹ್ನನೂ ನಿದ್ದೆ ಮಾಡಿರ್ಲಿಲ್ಲ, ಫುಲ್ ಖುಷಿಯಾಗಿದ್ಲು ಬರ್ತ್ಡೇ ಸೆಲೆಬ್ರೇಷನ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ಫುಡ್ಡನ್ನು ಅವಳಿಗೆ ಏನು ಇಷ್ಟ ಅದನ್ನು ಆರ್ಡರ್ ಮಾಡಿದ್ದೀವಿ. ಆದರೂ ಅವಳು ನಿದ್ದೆಯಿಂದ ಏಳ್ತಾನೆ ಇಲ್ಲ. ಫೈನಲಿ ಅವಳನ್ನ ಕರೆದ್ವಿ, ಅವಳನ್ನ ಬಿಟ್ಟು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಅವಳು ತಿಂದ್ಬಿಟ್ಟು ನಿದ್ದೆ ಮಾಡಲಿ ಅಂತ ಹೇಳ್ಬಿಟ್ಟು ಅವಳನ್ನ ನಾವು ಎಬ್ಸಿದ್ವಿ. ಬೆಳಿಗ್ಗೆ ಎದ್ದು ನೋಡಿದ್ರೆ ನೋಡಿ, ಮೇಕಪ್ ಸೆಟ್ಟನ್ನು ಕೈಯಲ್ಲಿ ಇಟ್ಕೊಂಡು ನಿದ್ದೆ ಮಾಡಿದಾಳೆ. ಅಷ್ಟು ಖುಷಿಯಾಗಿದ್ಲು. ಸೊ ಅಪ್ಪ ನನಗೆ ನೆಕ್ಸ್ಟ್ ಡೇ ಪವರ್ ಬ್ಯಾಂಕನ್ನು ಆರ್ಡರ್ ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇಂಡಿಯಾದಲ್ಲಿ ಕರೆಂಟ್ ಇರಲ್ಲ, ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ನಾವು ಹೊರಟಿರುವಂಥದ್ದು, ಇವ್ರು ಕನ್ನಡ ಕ್ಲಾಸಿಗೆ ಹೋಗ್ತಾ ಇದ್ರು. ಆವಾಗ ಇವರಿಗೆ ಎಷ್ಟು ಸ್ಕೋರ್ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ ನಮ್ಗೆ. ಇವತ್ತು ಸರ್ಟಿಫಿಕೇಟ್ ಸಿಗಬೇಕು. ಅದ್ರ ಇವೆಂಟ್ ಅವರು ಆರ್ಗನೈಸ್ ಮಾಡಿದ್ರು. ಬಟ್ ಸೂರಜ್ ಅವತ್ತು ಟ್ರಾವೆಲಿಂಗಲ್ಲಿ ಇದ್ರು. ಆಮೇಲೆ ಮಕ್ಕಳಲ್ಲಿ ಯಾರಿಗೂ ಒಬ್ರಿಗೆ ಹುಷಾರಿರ್ಲಿಲ್ಲ. ಸೊ ಅದಕ್ಕೆ ನಾವು ಹೋಗೋಕ್ಕಾಗಿಲ್ಲ. ಸೊ ಅವರು ಮನೆಗೆ ಬನ್ನಿ, ನಾವು ಮೆಡಲನ್ನು ಕೊಡ್ತೀವಿ ಅಂತ. ನಮಗೆ ಫುಲ್ ಸರ್ಪ್ರೈಸ್. ಅವ್ರು ಏನು ಸ್ಕೋರ್ ಮಾಡಿದ್ದಾರೆ ಅಂತ ಇನ್ನೂ ಗೊತ್ತಿರಲಿಲ್ಲ ನಮಗೆ. ಸೊ ಇವಾಗ ಬಂದ್ಬಿಟ್ಟು ಅವ್ರ ಸರ್ಟಿಫಿಕೇಟನ್ನು ಕೊಟ್ಟರು ಹೋಗೋದಕ್ಕಿಂತ ಮುಂಚೆ. ಸೊ ಇಬ್ರೂ ಒಳ್ಳೆ ಮಾರ್ಕ್ಸಲ್ಲಿ ಸ್ಕೋರ್ ಮಾಡಿದ್ದಾರೆ. ಸೊ ಮುನ್ನಿಗೆ ಮತ್ತು ಏಕಾಗ್ರನಿಗೆ ಇಬ್ರಿಗೂ ಸ್ಕೂಲಲ್ಲಿ ಕನ್ನಡ ಕಲ್ಸಲ್ಲ, ಅದಕ್ಕೆ ನಾವು ಹೊರಗಡೆ ಕ್ಲಾಸಿಗೆ ಸೇರಿಸಿದ್ದೀವಿ ಅವ್ರನ್ನ. ಸೊ ಅದರಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡು ಅವರು ಖುಷಿಯಾಗಿದ್ದಾರೆ. ಇವಾಗ ಹೋಗೋಕ್ಕಿಂತ ಒಂದಿನ ರಾತ್ರಿ ಮುಂಚೆ ಇನ್ನೇನಾದರೂ ಆಸೆ ಇದೆಯಾ ಅಂತ ಹೇಳ್ಬಿಟ್ಟು ಅಪ್ಪ ಅವಳಿಗೆ ಆರ್ಡರ್ ಮಾಡಿದ್ದಾರೆ. ಸೊ ಇವಾಗ ನೆಕ್ಸ್ಟ್ ಡೇಗೆ ನಮ್ದೆಲ್ಲ ಪ್ಯಾಕ್ ಆಗಿ ನೋಡಿ, ಇವಾಗ ಏರ್ಪೋರ್ಟ್ ಲುಕ್, ಹೊಸ ಟಾಪ್ ನನಗೆ. ಇವಾಗ ನೋಡಿ, ಮಕ್ಕಳು ಏನೆಲ್ಲ ಬರ್ದಿದ್ದಾರೆ, ನಾವು ಇಂಡಿಯಾಕ್ಕೆ ಹೋಗ್ತಾ ಇದ್ದೀವಿ ಏನು ಅಂತೆಲ್ಲ ಹೇಳಿ ಬರ್ದಿದ್ದಾರೆ. ಫುಲ್ ಖುಷಿಯಾಗಿದ್ದಾರೆ ಮಕ್ಕಳು ಏರ್ಪೋರ್ಟ್ ಹೋಗೋಕ್ಕಿಂತ ಮುಂಚೆ. ಆಬ್ವಿಯಸ್ಲಿ ಆ ಫೀಲಿಂಗ್ ನಿಮಗೆ ಗೊತ್ತಾಗತ್ತಾ ಅಂತ ಗೊತ್ತಿಲ್ಲ.
I got
I look so beautiful, don't I? Come on, girl, we're going to India.
ನಾನು ಹೊಸ ಸ್ಲಿಂಗ್ ಬ್ಯಾಗಿಗೆ ಪಾಸ್ಪೋರ್ಟ್ ಎಲ್ಲ ಹಾಕ್ಕೊಂಡೆ. ಆಮೇಲೆ ಬೋಸ್ದು ಇಯರ್ಬಡ್ಸ್ ತಗೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಏನೋ ಕೆಲಸ ಮಾಡ್ತಾ ಇಲ್ಲ, ಅಲ್ಲಿ ತೋರಿಸ್ಬೇಕು ಅದನ್ನು. ಅದಕ್ಕೋಸ್ಕರ ಇವಾಗ ಏರ್ಪೋರ್ಟಿಗೆ ಹೊರಟಿದ್ದೀವಿ. ತುಂಬಾ ಎಕ್ಸೈಟ್ಮೆಂಟ್ ಇದೆ, ಹೇಳೋಕ್ಕಾಗದೇ ಇರೋಷ್ಟು ಎಕ್ಸೈಟ್ಮೆಂಟು.
Excited.
ಏ, ಭಾರತಕ್ಕೆ ಹೊರಟಿದ್ದೀವಿ ನೋಡಿ. ಇವಾಗ ಅಲ್ಲಿ ಡಿಪಾರ್ಚರ್ ಸಿಂಬಲ್ ಕಾಣಿಸ್ತಾ ಇದೆ. ಅಲ್ಲಿ ಹೋಗಿ ನಾವು ನಿಲ್ಲಿಸ್ಬಿಟ್ಟು ಆಮೇಲೆ ಹೋಗಬೇಕು. 2-3 ಸಲ ನಾವು ಹೋಗಿದ್ವಿ ನೋಡಿ. ಪಾರ್ಕಿಂಗ್ ಚಾರ್ಜಸನ್ನು ಪೇ ಮಾಡಬೇಕು ನಾವು, ಈ ಥರ ತಗೊಳ್ಬೇಕು. ಆಮೇಲೆ ಹೋಗುವಾಗ ಅದನ್ನು ಪೇ ಮಾಡಿ ಆಮೇಲೆ ಗೇಟ್ ಓಪನ್ ಆಗುತ್ತೆ. ಸೊ ಇವಾಗ ನಾವು ಏರ್ಪೋರ್ಟ್ ಕಡೆ ಹೊರಟಿದ್ದೀವಿ. ಪಾರ್ಕಿಂಗ್ ಫೈನಲಿ ಸಿಕ್ಕಿದೆ ನಮಗೆ. ಕಳೆದ ವರ್ಷ ಸೂರಜ್ ನಮ್ಮ ಜೊತೆನೇ ಬಂದಿದ್ದು. ಸೊ ಎಲ್ಲರೂ ಒಟ್ಟಿಗೆ ಹೋದ್ವಿ, ಒಟ್ಟಿಗೆ ಬಂದ್ವಿ. ಈ ಸಲ ಸ್ವಲ್ಪ ಜಾಸ್ತಿ ಇದೆ ನಮಗೆ ವೆಕೇಶನ್. ಆ್ಯಕ್ಚುಲಿ ನಾವು ಒಂದು 3 ದಿನ ಮುಂಚಿತವಾಗಿ ಹೋಗಬೇಕಾಗಿತ್ತು. ಅದು ಏನೋ ಕಾರಣದಿಂದ ಅದು ಪೋಸ್ಟ್ಪೋನ್ ಆಯಿತು. ಇವಾಗ ಮಕ್ಕಳು ಅದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಅವ್ರಿಗೂ ಇತ್ತು. ಬಟ್ ಆದರೂ ಇವತ್ತು ಫುಲ್ ಖುಷಿಯಾಗಿದ್ದಾರೆ. ಸೊ ಸೆಲ್ಫ್ ಚೆಕ್ ಇನ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಪಾಸ್ಪೋರ್ಟನ್ನು ಅಲ್ಲಿ ಸ್ಕ್ಯಾನ್ ಮಾಡಬೇಕು. ಯಾವುದಾದ್ರೂ ಒಂದು ಪಾಸ್ಪೋರ್ಟನ್ನು ನಾವು ಸ್ಕ್ಯಾನ್ ಮಾಡಬೇಕು. ಸೊ ಆವಾಗ ಅದು ಟ್ಯಾಗ್ ಬರುತ್ತೆ ಲಗೇಜಿಗೆ ಹಾಕಬೇಕಾಗಿರೋದು. ಸೊ ಅದನ್ನು ಹಾಕಿದ ತಕ್ಷಣನೇ ಅದು ಒಳಗೆ ಸ್ಕ್ಯಾನ್ ಆಗಿ ಒಳಗೆ ತಗೊಳುತ್ತೆ ಲಗೇಜ್. ತುಂಬಾ ಈಸಿ ಇದೆ. ನಾವು ಇವಾಗ ಅವ್ರ ಹತ್ರ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ ಇದೇ ನಾವು ಲೈನಲ್ಲಿ ನಿಂತು ಒಂದು 20-25 ಜನ ಇದ್ರು ನಮ್ಮ ಮುಂದೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಬಂದ್ವಿ, ನಾವೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಬೇಗ ಆಯಿತು. ಸೆಲ್ಫ್ ಚೆಕ್ ಇನ್ ಕೌಂಟರ್ಸ್ ತುಂಬ ಜಾಸ್ತಿನೇ ಇತ್ತು ನೋಡಿ. ಈ ರೀತಿಯಲ್ಲಿ ಒಂದು ಸ್ಟಿಕ್ಕರ್ ಬರುತ್ತೆ, ಅದನ್ನು ನಾವು ಈ ನಮ್ಮ ಲಗೇಜಿಗೆ ಹಾಕ್ಬಿಟ್ಟು ಈ ಥರ ಅಂಟಿಸ್ಬಿಟ್ಟು ಈ ರೀತಿಯಲ್ಲಿ ಅದನ್ನು ಹಾಕ್ಬಿಟ್ಟು ಒಳಗೆ ಅದು ತಗೊಳುತ್ತೆ. ಇವಾಗ ನೋಡಿ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣನೇ ಲಗೇಜ್ ಒಳಗೆ ಹೋಗುತ್ತೆ. ಸೊ ಇದೇ ರೀತಿಯಲ್ಲಿ ನಿಮ್ಮ ಹತ್ರ ಎಷ್ಟು ಲಗೇಜ್ ಇದೆ ಅದನ್ನ ನಾವು ಫಸ್ಟು ಅಲ್ಲಿ ಮೆನ್ಷನ್ ಮಾಡಬೇಕು. ಇವಾಗ ನಾವು 3 ಸೂಟ್ ಕೇಸನ್ನ ನಾವು ಒಳಗೆ ಹಾಕಬೇಕು ಅಂತ ಅನ್ಕೊಂಡಿದೀವಿ. ಅದ್ರ ವೆಯ್ಟ್ ಚೆಕ್ ಮಾಡುತ್ತೆ ಅದು. ಒಂದು 25 kg ಅಂತ ಇರುತ್ತೆ ಅಥವಾ 30 kg ಅಂತ ಅಲವೆನ್ಸ್ ಇರುತ್ತೆ. ಅಷ್ಟೇ ಜಾಸ್ತಿ ಇದ್ರೆ ನೀವು ಪೇ ಮಾಡಬೇಕಾಗತ್ತೆ. ಸೊ ನೋಡಿ ಇವಾಗ ಅದ್ರೊಳಗೆ ಇರೋದಕ್ಕಿದೆ ಅದು ಒಳಗೆ ಹೋಯ್ತು. ಸೊ ಅದೇ ರೀತಿಯಲ್ಲಿ ಇವಾಗ ಇನ್ನೊಂದನ್ನು ಸಹ ನಾವು ಅದಕ್ಕೆ ಸಹ ಸ್ಟಿಕ್ಕರನ್ನು ಅಂಟಿಸ್ಬಿಟ್ಟು ಒಳಗೆ ಕಳಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲಿ 3 ಸೂಟ್ ಕೇಸಿಗೆ ಮಾಡಿಬಿಟ್ಟು ಕಳಿಸ್ಬೇಕು. ಹೋಗುವಾಗೆ ನಮಗೆ ಎಕ್ಸೈಟ್ಮೆಂಟ್ ತುಂಬಾನೇ ಜಾಸ್ತಿ ಇರುತ್ತೆ. ಒಂದು ವರ್ಷ ಆದಮೇಲೆ ನಾವು ಹೋಗ್ತಾ ಇರ್ತೀವಿ. ಆಮೇಲೆ ಇದು 3 ದಿನ ಪೋಸ್ಟ್ಪೋನ್ ಆಗಿ ಮತ್ತೆ ನಾವು ಫ್ಲೈಟನ್ನು ನಾವು ಇವಾಗ ಫ್ಲೈಟ್ ಟಿಕೆಟ್ಸ್ ಮತ್ತೆ ತಗೊಂಡು ಮಾಡಿರೋವಂಥದ್ದು. ಮಕ್ಕಳು ತುಂಬಾನೇ ಎಕ್ಸೈಟೆಡ್, ಬಾಯ್ ಬಾಯ್ ಲಗೇಜ್ ಅಂತ ಹೇಳ್ತಾ ಇದ್ರು. ನೋಡಿ ಸೂರಜ್ ನನ್ನ ಪಿಂಕ್ ಬ್ಯಾಗನ್ನು ಎಷ್ಟು ಚೆನ್ನಾಗಿ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಎಕ್ಸ್ಟ್ರಾ ಒಂದು ಬ್ಯಾಗ್ ತಗೊಂಡಿದ್ದೆ, ಮಕ್ಕಳದ್ದು ಏನಾದರೂ ಹಾಕೊಳ್ಳೋಕಿದೆ ಅಂತ ಹೇಳಿದ್ರೆ. ಆಯಿತು ಇಷ್ಟೇ. ಸೂರಜ್ ಬಾಯ್ ಅಂತ ಹೇಳ್ಬಿಟ್ಟು ಹೋದ್ರು. ನಾವು ಇಮಿಗ್ರೇಷನ್ ಎಲ್ಲ ಮುಗಿಸ್ಕೊಂಡು ಆಮೇಲೆ ಒಳಗೆ ಬಂದ್ವಿ, ಸ್ಕ್ಯಾನ್ ಎಲ್ಲ ಮಾಡಿಸ್ಕೊಂಡು. ನಮ್ಮ ಗೇಟಲ್ಲಿ ಮೆನ್ಷನ್ ಮಾಡಿರ್ತಾರೆ, A14 ಅಂತ ಬರ್ದಿತ್ತು. ಸೊ ನಾವು ಡೈರೆಕ್ಷನ್ಸನ್ನು ನೋಡಿಕೊಂಡು ಇವಾಗ ಅಲ್ಲಿಗೆ ಬಂದಿದ್ದೀವಿ ಏರ್ಪೋರ್ಟಿಗೆ. ಆಲ್ಮೋಸ್ಟ್ ನಮ್ಮ ಗೇಟ್ ಯಾವುದಿದೆ ಆ ನಂಬರಿಗೆ ಹೋಗಬೇಕು. ಅದಕ್ಕಿಂತ ಮುಂಚೆ ಏನಾದರೂ ಇಷ್ಟ ಆದರೆ ತಗೊಳ್ಬೇಕು. ನಾನು ಸ್ವಲ್ಪ ಬೇಗ ಬಂದಿರ್ತೀನಿ.
ಯಾಕೆಂದರೆ ದುಬೈ ಡ್ಯೂಟಿ ಫ್ರೀಯಲ್ಲಿ ಸಿಗೋದು ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಸೂರಜ್ಗೆ ಏನಾದರೂ ಸರ್ಪ್ರೈಸ್ ಕೊಡಬೇಕು ಅಂತ ಮನಸ್ಸಲ್ಲಿ ಇತ್ತು. ಲಾಸ್ಟ್ ಇಯರ್ ಸಹ ಹಾಗೆ ತಗೊಂಡಿದ್ದೆ. ಈ ಸಲ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ತಗೊಳ್ಳೋಣ ಅಂತ ಹೇಳಿ ಸ್ವಲ್ಪ ಬೇಗ ಬಂದಿದ್ದೀನಿ. ನೋಡೋಣ ಏನಾದರೂ ಲಕ್ಕಿದ್ರೆ ಅಂತ ಹೇಳ್ಬಿಟ್ಟು. ಕ್ವಾಲಿಟಿ ಚೆನ್ನಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ನಾನು ಲಾಸ್ಟ್ ಇಯರ್ ಒಂದು ನನ್ನ ಬ್ಯಾಗಿಗೆ ಒಂದು ಚಾರ್ಮ್ ತೊಗೊಂಡಿದ್ದೆ, ಮತ್ತು ಫ್ರಿಜ್ ಮ್ಯಾಗ್ನೆಟ್ಸ್ ಎಲ್ಲ ತೊಗೊಂಡಿದ್ದೆ, ತುಂಬಾ ಚೆನ್ನಾಗಿತ್ತು. ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಶಾಪಿಂಗಿಗೆ ಬಂದಿದ್ದೀನಿ. ಇಲ್ಲಿ ಏನಂತ ಹೇಳಿದರೆ ಅಡಲ್ಟ್ಸ್ 18 ವರ್ಷಕ್ಕಿಂತ ಜಾಸ್ತಿ ಇರೋರು ಯಾರೋ ಒಬ್ಬರು ಪಾಸ್ಪೋರ್ಟ್ ಇದ್ದರೆ ಅವರಿಗೆ 2 ಬಾಟಲ್ ತೊಗೊಂಡು ಹೋಗ್ಬೋದು. ಸೊ ಇಲ್ಲಿ ಮಕ್ಕಳು ನನಗೆ 18 ವರ್ಷ ಇಲ್ಲದೆ ಇರೋ ಕಾರಣಕ್ಕೆ 2 ಬಾಟಲ್ ಸಿಗೋದು. ಮತ್ತು ಸ್ವಲ್ಪ ಚಾಕ್ಲೇಟ್ಸ್ ಎಲ್ಲ, ಚಾಕ್ಲೇಟ್ಸ್ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಮೋಸ್ಟ್ಲಿ ಡ್ಯೂಟಿ ಫ್ರೀಯಲ್ಲೇ ತಗೊಳ್ಳೋದು. ಸೊ ಲಗೇಜ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಗಡೆ ಶಾಪಿಂಗ್ ಮಾಡೋದಕ್ಕಿಂತ ಇಲ್ಲೇ ಕ್ವಾಲಿಟಿ ಚೆನ್ನಾಗಿರುತ್ತೆ ಅಂತ ಹೇಳಿ ತಗೊಳ್ಳೋದು ನಾನು. ಈಗ ಸೂರಜ್ಗೆ ಒಂದು ಪರ್ಫ್ಯೂಮ್ ತಗೊಳ್ಳೋಣ ಅಂತ ಬಂದೆ. ಸೊ ಪರ್ಫ್ಯೂಮ್ ಎಲ್ಲ ನೋಡಿದ್ರೆ ಒಂದೊಂದು ಪರ್ಫ್ಯೂಮಿಗೆ 16,000 20,000 ಅಂತ ಹೇಳ್ತಾರೆ. ಆದ್ರೂ 2 ಪರ್ಫ್ಯೂಮ್ ತಗೊಂಡೆ. ಯಾಕೆಂದ್ರೆ ಅವ್ರಿಗೆ ಪರ್ಫ್ಯೂಮ್ ಅಂದ್ರೆ ಅಷ್ಟು ಪ್ರೀತಿ ಅವ್ರಿಗೆ. ಬೇರೆ ಏನು ಕೊಟ್ಟರು ಅಷ್ಟು ಖುಷಿ ಆಗತ್ತಾ ಅಂತ ಗೊತ್ತಿಲ್ಲ. ಒಂದು ಬುಕ್ಸ್ ಅವರು ಇಷ್ಟಪಡ್ತಾರೆ, ಆಮೇಲೆ ಪರ್ಫ್ಯೂಮು ಮತ್ತು ಪೆನ್ನು, ಈ ರೀತಿಯಲ್ಲಿ ಅವ್ರಿಗೆ ಯಾರಾದರೂ ಗಿಫ್ಟ್ ಕೊಟ್ಟರೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ಬಡ್ಸು ಹಾಳಾಗಿತ್ತು, ಅದಕ್ಕೋಸ್ಕರ ಬಂದೆ ನೋಡೋದಿಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಔಟ್ ಆಫ್ ಬಜೆಟ್ ಆಗೋಗಿದೆ. ಯಾಕೆಂತ ಹೇಳಿದ್ರೆ ಇದು ಆಲ್ಮೋಸ್ಟು ಮತ್ತೆ 23,000, ಮತ್ತು ಇನ್ನೊಂದು ನಾನು ನೋಡಿರುವಂಥದ್ದು 30,000 ಇದೆ. ಸೊ ಸದ್ಯಕ್ಕೆ ಇದು ಆಗಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ಎಲ್ಲಾದರೂ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಮಕ್ಕಳಿಗೆ ಹೊಟ್ಟೆ ಹಶ್ವಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ವೆಂಡಿಂಗ್ ಮಿಷಿನ್ ಇರುತ್ತೆ ಅಲ್ಲಿ ಹತ್ರದಲ್ಲೇ ವೇಟಿಂಗಲ್ಲಿ, ನಾವು ಗೇಟ್ ಹತ್ರ ಆಲ್ರೆಡಿ ಬಂದ್ವಿ. ಸೊ ಅಲ್ಲಿ ಹಾಕ್ಬಿಟ್ಟು ಅವ್ರಿಗೆ ಏನು ಬೇಕೋ ಅದು ತಿನ್ಬೋದು. ಅಲ್ಲೆಲ್ಲಾದರೂ ಊಟ ಮಾಡ್ಕೊಂಡು ಬರೋಣ ಅಂತ ಹೇಳಿದೆ ಮಕ್ಕಳಿಗೆ. ಬಟ್ ಬೇಡ, ಅಲ್ಲಿ ನಮಗೆ ಫ್ಲೈಟಲ್ಲಿ ಕೊಡೋದು ತಿನ್ನೋಕ್ಕಾಗಲ್ಲ, ಯಾಕೆಂದರೆ ಲಾಸ್ಟ್ ಟೈಮ್ ತೆಗೆದು ಅವ್ರು ವೇಸ್ಟ್ ಮಾಡಿದರು ಫ್ಲೈಟಲ್ಲಿ. ಸೊ ಅದಕ್ಕೋಸ್ಕರ ಬೇಡ, ನಮ್ಗೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ನಮಗೆ ಈ ಥರನೇ ತೊಗೊಳ್ತೀವಿ ಅಂತ ನಾನು ಒಂದು ಆರ್ಗ್ಯಾನಿಕ್ ಜ್ಯೂಸ್ ತೊಗೊಂಡೆ, ಮತ್ತು ಅವ್ರೇನು ತಿನ್ನೋಕ್ಕೆ ಬೇಕು ಅದೆಲ್ಲ ತೊಗೊಂಡ್ರು. ಅಷ್ಟೇ ಸಾಕಾಯಿತು ನಮಗೆ, ಅಷ್ಟೇ ಟೈಮ್ ಇದ್ದಿದ್ದು ಸಹ. ಇವಾಗ ಸ್ವಲ್ಪ ಹೊತ್ತಲ್ಲಿ ಬೋರ್ಡಿಂಗ್ ಕರೀತಾರೆ ಅಂತ ಗೊತ್ತಿತ್ತು, ನಮ್ಮ ಶಾಪಿಂಗಿಗೆ ಟೈಮ್ ಹೋಯಿತು ನನಗೆ. ಆಮೇಲೆ ಸೆಲೆಕ್ಷನ್ಗೆ ತುಂಬಾ ಟೈಮ್ ಬೇಕು, ಆರಾಮಾಗಿ ಸೆಲೆಕ್ಟ್ ಮಾಡಬೇಕು. ನನಗೆ ಅರ್ಜೆಂಟಲ್ಲಿ ನನಗೇನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಆರಾಮಾಗಿ ಸೆಲೆಕ್ಷನ್ ಮಾಡೋದಕ್ಕೆ ನನಗೆ ತುಂಬ ಇಷ್ಟ ಆದರೆ ಮಾತ್ರ ತಗೊಳ್ಳೋದು, ಅದೆಲ್ಲ ಇದೆ ನನಗೆ ರೂಲ್ಸ್. ಅದಕ್ಕೋಸ್ಕರ ನಾನು ಬೇಗ ಬಂದಿದ್ದರೂ ಸಹ ನಮಗೆ ಇನ್ನೂ ಟೈಮ್ ಬೇಕಾಗಿತ್ತು.
Has a tattoo from EK. Dad also has a tattoo from EK. Our flight also starts with flight name also starts with EK. What? Our name also starts with EK.
Our life revolves around EK.
You're number one always. Muni, you're number one.
There's a washroom here.
You are number one Munni ಅಂತ ಹೇಳಿದ್ರೆ ವಾಶ್ರೂಮ್ಗೆ ಹೋಗ್ಬೇಕು ನಂಬರ್ 1 ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾಳೆ. ಎನಿವೇಸ್ ಬೋರ್ಡಿಂಗಿಗೆ ಕರೆದ್ರು, ಇವಾಗ ಹೊರಟಿದ್ದೀವಿ ನಾವು.
ಆಲ್ಮೋಸ್ಟ್ ತಲುಪಿದ್ವಿ ನಮ್ಮ ಏರ್ಕ್ರಾಫ್ಟ್ಗೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಎಮಿರೇಟ್ಸು. ಸೊ ಇವಾಗ ನಾವು ಒಳಗೆ ಹೋಗಬೇಕು, ಸೀಟ್ ನಂಬರ್ ನೋಡ್ಕೋಬೇಕು. ಇವಾಗ ಅವ್ರು ಗೈಡ್ ಮಾಡ್ತಾರೆ, ಆದ್ರೂ ಸಹ ನಾವು ನೋಡಿಕೊಂಡು ಇವಾಗ ಇಲ್ಲಿಂದ ಹೋಗಬೇಕು.
Thank you. Miss Kana Pati, thank you. And the family. So we're all together on the next one right. And then right.
Thank you. 5 ವರ್ಷಕ್ಕಿಂತ ಚಿಕ್ಕ ಮಕ್ಕಳಿದ್ರೆ ಫಸ್ಟ್ ಬಿಡ್ತಾ ಇದ್ರು. ಇವಾಗ ಏಕಾಗ್ರ 5 ವರ್ಷ ಆಗೋಷ್ಟೊತ್ತಿಗೆ ಯಕ್ಷ ಆಗಿದ್ಲು. ಸೊ 10 ವರ್ಷ ನಾವು ಫುಲ್ ಎಂಜಾಯ್ ಮಾಡಿದ್ವಿ. ಈಗ ಯಕ್ಷನಿಗೆ 7 ವರ್ಷ ಆಗೋಗಿದೆ, ಅದಕ್ಕೋಸ್ಕರ ಇವಾಗ ಆಗ್ತಾ ಇಲ್ಲ. ಇವಾಗ ಅವ್ರು ಯಾವಾಗ ಬಿಡ್ತಾರೆ ಆವಾಗೇನೆ ಬರಬೇಕು. ಸೊ ಬಂದಾದ್ಮೇಲೆ ಬೇಗ ಬೇಗ ಜಾಗ ಇಟ್ಕೊಳ್ಬೇಕು. ನೋಡಿ, ಅದು ಫುಲ್ಲು ನಾನು ಸ್ಪೇಸನ್ನು ಆಕ್ಯುಪೈ ಮಾಡಿಕೊಂಡೆ. ಅಲ್ಲಿ ಏರ್ ಹೋಸ್ಟೆಸ್ ವೆರಿ ಗುಡ್ ಅಂತ ಹೇಳಿದ್ರು. ನಾನು thank you ಅಂತ ಹೇಳ್ಬಿಟ್ಟು ಖುಷಿಯಲ್ಲಿ ಕೂತ್ಕೊಂಡೆ, ಎಲ್ಲಾರ್ದು ಹಾಕ್ಬಿಟ್ಟು. ಸೊ ಇವಾಗ ಸೀಟಲ್ಲಿ ಆರಾಮಾಗಿ ಕೂತ್ಕೋಬೋದು. 4 ಜನದ ಸೀಟ್ ಇದೆ, ನಾವು 3 ಜನ ಇರೋದು. ಹತ್ರದಲ್ಲಿ ಯಾರು ಬಂದು ಕೂತ್ಕೊಳ್ತಾರೆ ಅಂತ ಗೊತ್ತಿಲ್ಲ. ಏಕಾಗ್ರನಿಗೆ ಈ ಕಡೆ ಬಂದು ಕೂತ್ಕೋ ಅಂತ ಹೇಳ್ದೆ, ಆಗಲ್ಲ, ನನಗೆ ಸೈಡಲ್ಲಿ ಕೂತ್ಕೋಬೇಕು ಅಂತ ಆಯ್ತು. ಮಧ್ಯದಲ್ಲಿ ಮುನ್ನಿಗೆ ಕೂತ್ಕೋಬೇಕು ಅಂತ ಆಯ್ತು. ನಾನು ಇನ್ನೇನು ಮಾಡಲಿ, ಬೇರೆ ಚಾಯ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಕೂತ್ಕೊಂಡೆ. ಲಾಸ್ಟಿಗೆ ಯಾರೋ ಒಬ್ರು ಬಂದು ಕೂತ್ಕೊಂಡ್ರು, ಸಿಕ್ಕ ಹುಡುಗ ಪಾಪ.
We do not have dancers breaking Songs, characters from movies, or celebrities trying to be funny, I'm afraid.
Munni.
ಅಲ್ಲಿ ಕಂಟ್ರೋಲರ್ ಇರುತ್ತೆ, ನಿಮಗೆ ಟಚ್ ಸ್ಕ್ರೀನಲ್ಲಿ ಏನೇನು ತೋರಿಸುತ್ತೆ ಅದನ್ನೆಲ್ಲ ನೀವು ಪ್ರೆಸ್ ಮಾಡಿ. ಅಷ್ಟೊತ್ತಿಗೆ ನಿಮ್ಗೆ ಏನು ಚಾನಲ್ ಬೇಕು, ಅದು ಪಾಡ್ಕಾಸ್ಟ್ ನೋಡಬೇಕಾ, ಅದು ನೋಡ್ತಾ ಇದ್ದಂಗೆ ಅವ್ರು ಬಂದು ಒಂದು ಫೋಟೋ ತೆಗಿಬೇಕಾ ಅಂತ ಕೇಳಿದರು. ಯಾವಾಗಲೂ ತೆಗಿತಾರೆ ಎಮಿರೇಟ್ಸಲ್ಲಿ, ತುಂಬ ಒಳ್ಳೆ ಮೆಮೊರಿ ಅದು, ಸ್ಪಾಟಲ್ಲೇ ಕೊಡ್ತಾರೆ ಸಹ. ನೋಡಿ, ಇವಾಗ ಅದು ಪ್ರಿಂಟ್ ಆಗ್ತಾ ಇದೆ. ಸೊ ಇವಾಗ ನೋಡಬೇಕು.
ಸೊ ಇದಕ್ಕೆ ಪೋಲರೈಡ್ ಕ್ಯಾಮರಾಸ್ ಅಂತ ಹೇಳ್ತಾರೆ. ಸೊ ಇನ್ಸ್ಟೆಂಟಲ್ಲೇ ಅದು ಅವರು ಫೋಟೋ ಪ್ರಿಂಟ್ ತೆಗೆದು ನಮ್ಗೆ ಕೊಡ್ತಾರೆ. ಅದೊಂದು ಖುಷಿ ಆಗುತ್ತೆ ಯಾವಾಗಲೂ. ನೋಡ್ತಾ ನೋಡ್ತಾ ಇದ್ದಂಗೆ ನೋಡಿ, ಮಧ್ಯಾಹ್ನ ಊಟದ್ದು ಮೆನು ಸಹ ಬಂತು. ಅದೇನು ತಿಂತೀವಿ ಅಂತ ಹೇಳ್ಬಿಟ್ಟು ನಿಮ್ಗೆ ಚಾಯ್ಸಸ್ ಏನಿರಲ್ಲ, ನಾನ್ ವೆಜ್ ವೆಜ್ ಎರಡೇ ಆಪ್ಷನ್ ಇರೋವಂಥದ್ದು. ಸೊ ಅದರಲ್ಲಿ ನೀವು ನೋಡ್ಬೋದು, ನಾನು ಮಧ್ಯಾಹ್ನ ಏನು ತಿಂತೀನಿ ಅಂತ ನೋಡ್ಬೋದು. ಅದಕ್ಕೋಸ್ಕರ ಮೆನು ಕಾರ್ಡನ್ನು ಕೊಡ್ತಾರೆ. ಸೊ ನೀವು ವೆಜಿಟೇರಿಯನ್ ಬೇಕು ಅಂತ ಹೇಳಿದರೆ ಅಲ್ಲೇ ಅವ್ರು ಸೆಲೆಕ್ಟ್ ಮಾಡ್ಕೊಳ್ಬೋದು, ಬೇಡ ನನಗೆ ಇವತ್ತು ಅಂತ ಹೇಳಿದರೆ. ಫಸ್ಟ್ ಮಕ್ಕಳಿಗೆ ಊಟ ಬಂದ್ಬಿಡುತ್ತೆ. ಸೊ ಅವ್ರಿಗೆ ಕೊಟ್ಟಾದ್ಮೇಲೆ ಇವಾಗ ಸ್ವಲ್ಪ ಹೊತ್ತಾದಮೇಲೆ ಆಮೇಲೆ ಅಡಲ್ಟ್ಸಿಗೆ ಕೊಡ್ತಾರೆ ಅವರು. ಸೊ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು. ಒಂದು ರೈಸ್ ಐಟಮ್ ಇರುತ್ತೆ, ಮತ್ತು ಒಂದು ನಾನ್ ವೆಜ್ ಏನಾದರೂ ಚಿಕನ್ನು ಏನಾದರೂ ಇರುತ್ತೆ ಒಳಗಡೆ ನೋಡಿ, ಅದು ವೆಜಿಟೇಬಲ್ಸ್ ಹಾಕಿ ಮಾಡಿರ್ತಾರೆ. ಆಮೇಲೆ ನಿಮಗೆ ಒಂದು ಬನ್ ಇರುತ್ತೆ, ಒಂದು ಜ್ಯೂಸ್ ಪ್ಯಾಕೆಟ್ ಇರುತ್ತೆ, ಒಂದು ನೀರು ಬಾಟಲ್ ಇರುತ್ತೆ, ಒಂದು ಡೆಸರ್ಟ್ ಇರುತ್ತೆ ಚಾಕ್ಲೇಟ್ದು, ಮತ್ತು ಪಾಸ್ತಾ ಸಲಾಡ್ ಇದೆ, ಚೀಸ್ ಇದೆ, ಬಟರ್ ಇದೆ, ಮತ್ತು ಒಂದು ಬಿಸ್ಕೆಟ್ದು ಪ್ಯಾಕೆಟ್ ಇದೆ. ಸೊ ನೀವು ರ್ಯಾಪ್ ಆಗಿರುವಂಥದ್ದನ್ನು ತಗೊಂಡು ಹೋಗ್ಬೋದು ಆಮೇಲೆ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ಬನ್ನೆಲ್ಲ ತಗೊಂಡು ಹೋಗ್ಬೋದು ಬೇಕಾದರೆ, ಇಲ್ಲ ಅಂತ ಹೇಳಿದ್ರೆ ಇಲ್ಲೇ ಓಪನ್ ಮಾಡಿ ತಿನ್ಬೋದು. ಸೊ ನಮ್ಗೆ ಹೊಟ್ಟೆ ಹಸಿವಾಗಿದೆ, ನನಗಿನ್ನೂ ಬಂದೇ ಇಲ್ಲ, ನಾನು ವೇಟ್ ಮಾಡ್ತಾ ಇದ್ದೀನಿ. <laughs> ನಾನು ಮಕ್ಳದು ಅರ್ಧ ತಿಂತಾ ಇದ್ದೀನಿ, ಯಾಕೆಂದರೆ ದುಡ್ಡು ಕೊಟ್ಟಿಲ್ವಾ, ಅದರಲ್ಲಿ ಏನಿದೆ ತಾಯಿ ತಿಂದರೆ. ಈ ಬೇರೆಯವ್ರು ಏನು ಅನ್ಕೊಂತಾರೆ ಅಂತ ಅನ್ಕೊಂಡು ಅನ್ಕೊಂಡು ಸುಮ್ಮನೆ ನಾವು ಯಾಕೆ ಸ್ಟ್ರೆಸ್ ತೊಗೊಳ್ಬೇಕು, ಅದು ನಾನು ಮುಂಚೆನೇ ಬಿಟ್ಟಿದ್ದೀನಿ. ಸೊ ಇವಾಗ ಅಡಲ್ಟ್ಸಿಗೆ ಫಸ್ಟ್ ಅವರು ಡ್ರಿಂಕ್ಸ್ ಮತ್ತು ಏನು ನಾನ್ ವೆಜ್ ಐಟಮ್ ಏನು ಬೇಕು ಅದನ್ನು ಸರ್ವ್ ಮಾಡೋದಕ್ಕೆ ಆಪ್ಷನ್ಸ್ ಕೇಳ್ತಾರೆ. ಕೇಳಿದ ತಕ್ಷಣನೇ ನಾನ್ ವೆಜ್ ಅಂತ ಹೇಳಿದರೆ ಅದೇ ಫುಡ್ ಪ್ಯಾಕನ್ನು ತೆಗೆದು ಕೊಡ್ತಾರೆ. ನೋಡಿ, ನಂದು ಸಹ ಬಂತು. ಗೀ ರೈಸ್ ಇದೆ, ಒಂದು ಚಿಕನ್ ಕರಿ ಇದೆ, ಮತ್ತು ಮೆದು ವಡ ಇದೆ. ಅದರಲ್ಲಿ ಸ್ವಲ್ಪ ಮೊಸರು ಹಾಕಿ ಕೊಟ್ಟಿದ್ದಾರೆ, ಪೊಮೊಗ್ರೆನೇಟ್ ಎಲ್ಲ ಹಾಕಿ ನೋಡಿ ಸ್ವಲ್ಪ ಫ್ಯಾನ್ಸಿಯಾಗಿ ಕೊಟ್ಟಿದ್ದಾರೆ. ಸ್ವಲ್ಪ ಐಸ್ ಕೋಲ್ಡ್ ಆಗಿತ್ತು, ನನಗೆ ಅಷ್ಟೇನು ಇಷ್ಟ ಆಗಿಲ್ಲ ಅದು. ಡೆಸರ್ಟ್ ತುಂಬಾ ಚೆನ್ನಾಗಿರುತ್ತೆ, ರಸ್ಮಲೈ ಥರ ಏನೋ ಕೇಕ್ ಬೇಸಲ್ಲಿ ಹಾಕಿದ್ರು, ಅದು ಚೆನ್ನಾಗಿತ್ತು. ಮತ್ತು ರೆಡ್ ವೈನ್ ತಗೊಂಡೆ ನಾನು. ಏನು ಬೇಕಾದರೂ ನಿಮ್ಗೆ ಕುಡಿಯೋದಕ್ಕೆ ಏನು ಬೇಕಾದರೂ ತಗೊಳ್ಬೋದು. ಸೊ ಹೀಗೆ ನಾವು ನೋಡ್ತಾ ಆಮೇಲೆ ಮುನ್ನಿ ಹೇಳಿದ್ರು ಅರ್ಜೆಂಟ್ ಲೂ ಹೋಗಬೇಕು ಅಂತ ಹೇಳಿ. ನಮ್ಮದು ಊಟ ಎಲ್ಲ ಆಯಿತು, ಇವಾಗ ನಾವು ಟಾಯ್ಲೆಟಿಗೆ ಬಂದಿದ್ದೀವಿ. ಟಾಯ್ಲೆಟ್ ಯಾಕೆ ಬಾಕಿ ಬಿಡಬೇಕು ನೋಡಿ, ಅದು ಸಹ ನೋಡಿ ಈ ಥರ ಪ್ರೆಸ್ ಮಾಡಿದರೆ ನೀರು ಬರುತ್ತೆ, ಈ ರೀತಿಯಲ್ಲಿ ಇರುತ್ತೆ. ಒಬ್ಬರೇ ಹೋಗೋಷ್ಟು ಜಾಗ ಇರೋದು, ಬಟ್ ಮಕ್ಕಳನ್ನ ಬೇಕಾದರೆ ಕರ್ಕೊಂಡು ಬರ್ಬೋದು. ಬ್ಯಾಸಿನೆಟ್ ಇದೆ, ಅಂದರೆ ಮಗು ಏನಾದರೂ ಚಿಕ್ಕ ಮಗು ಇದೆ ಅಂತ ಹೇಳಿದ್ರೆ ನಿಮಗೆ ಅಲ್ಲಿ ನ್ಯಾಪಿ ಎಲ್ಲ ಚೇಂಜ್ ಮಾಡೋದಕ್ಕೆ ಮಲಗಿಸ್ಬಿಟ್ಟು ಅಲ್ಲಿ ಮೇಲೆ ಜಾಗ ಮಾಡಿದ್ದಾರೆ. ನೋಡಿ ಈ ರೀತಿಯಲ್ಲಿ ಅದನ್ನು ಎಳೆದ್ರೆ ಸಾಕು, ಒಂದು ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದರೆ ಅಲ್ಲಿ ಮಗುನ ಮಲಗಿಸ್ಬಿಟ್ಟು ಆಮೇಲೆ ನೀವು ಆರಾಮಾಗಿ ವಾಶ್ರೂಮನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಈ ಥರ ಡ್ರೋವರ್ಸ್ ಎಲ್ಲ ಇರುತ್ತೆ. ನಿಮಗೆ ಅಲ್ಲಿ ವೇಸ್ಟ್ ಪೇಪರ್ ಬೇಕು ಅಂತ ಹೇಳಿದರೆ ಇರುತ್ತೆ, ಪೇಪರ್ ಕಪ್ ಬೇಕು, ಡಿಸ್ಪೋಸಬಲ್ ಕಪ್ ಏನಾದರೂ ಬೇಕು ಅಂತ ಹೇಳಿದರೆ ಇರುತ್ತೆ.
ಆಮೇಲೆ ಫ್ಲಶ್ ಮಾಡಿಬಿಟ್ಟು ಈ ರೀತಿಯಲ್ಲಿ ಹೋಗಬೇಕು. ನೋ ಸ್ಮೋಕಿಂಗ್ ಏರಿಯಾ, ಅಲ್ಲಿ ಎಲ್ಲೂ ಸ್ಮೋಕ್ ಮಾಡುವಾಗಿಲ್ಲ, ಗೊತ್ತಾದರೆ ಅದು ಸಿಗ್ನಲ್ ಆಗುತ್ತೆ, it is not good. ಆಮೇಲೆ ನೋಡಿ, ಲಾಕ್ ಆಗೋ ಸಿಸ್ಟಮ್ ಯಾವ ರೀತಿ ಇದೆ ಅಂತ ಹೇಳಿದರೆ ಅಲ್ಲಿ ತೋರಿಸುತ್ತೆ ಹೊರಗಡೆ ನಿಂತವರಿಗೆ ಅದು ವೇಕೆಂಟ್ ಆಗಿದೆಯಾ, ಆಕ್ಯುಪೈ ಆಗಿದೆಯಾ ಅಂತ ಹೇಳ್ಬಿಟ್ಟು. ಇವಾಗ ವಾಪಸ್ ಬಂದ್ಬಿಟ್ಟು ನಾವು ಮತ್ತೆ ಟಿವಿ ನೋಡ್ಕೊಂಡು ಕೂತ್ಕೊಂಡಿದ್ದೀವಿ. ಹತ್ರದಲ್ಲಿರೋರು ಯಾವಾಗ ನಾವು ರೀಚ್ ಆಗ್ತೀವಿ ಅಂತ ನೋಡ್ತಾ ಇದ್ರು. ನಾವು ಏನು ಬೇಕು ಅದನ್ನ ನಾವು ನೋಡ್ಕೊತಾ ಇದ್ವಿ. ನೋಡಿ, ಎಲ್ಲ ತೋರಿಸುತ್ತೆ ಫ್ಲೈಟ್ ಡೀಟೇಲ್ಸ್, ಯಾವಾಗ ಎಷ್ಟು ಗಂಟೆಗೆ ನಾವು ಯಾವ ಫ್ಲೈಟಲ್ಲಿ ಕೂತಿದ್ದೀವಿ, ಎಷ್ಟು ದೂರದಲ್ಲಿದೆ, ಡಿಸ್ಟೆನ್ಸ್ ಎಷ್ಟಿದೆ ನಮ್ಮ ಲ್ಯಾಂಡಿಗೆ ಮತ್ತು ನಮಗೆ, ಮತ್ತು ಹೊರಗಡೆ ಟೆಂಪ್ರೇಚರ್ ಎಷ್ಟಿದೆ, ಎಷ್ಟು ಸ್ಪೀಡಲ್ಲಿ ಹೋಗ್ತಾ ಇದೆ, ಇನ್ನೂ ಎಷ್ಟು ಟೈಮ್ ತಗೊಳತ್ತೆ ಬರೋದಕ್ಕೆ, ತಲುಪೋದಿಕ್ಕೆ ಅಂತ ಹೇಳಿಬಿಟ್ಟು. ಆಮೇಲೆ ಎಲ್ಲಾದರೂ ಅದು ಇದಾಗ್ತಾ ಇದೆ ಅಂತ ಹೇಳಿದರೆ, ಟರ್ಬ್ಯುಲೆನ್ಸ್ ಇದೆ ಅಂದರೆ, ಶೇಕ್ ಆಗ್ತಾ ಇದೆ ಜಾಸ್ತಿ ಅಂತ ಹೇಳಿದರೆ ಅದಕ್ಕೂ ಅನೌನ್ಸ್ಮೆಂಟ್ ಮಾಡಿ ನಮ್ಗೆ ಹೇಳಿರ್ತಾರೆ, ನೀವು ಕೂತಿರೋ ಜಾಗದಿಂದ ಏಳಬೇಡಿ ಅಂತ ಹೇಳ್ಬಿಟ್ಟು. ಅದನ್ನು ನಾವು ಇನ್ಸ್ಟ್ರಕ್ಷನ್ಸನ್ನು ಫಾಲೋ ಮಾಡಬೇಕು. ಆವಾಗ ಟಾಯ್ಲೆಟ್ ಸಹ ಯೂಸ್ ಮಾಡುವ ಹಾಗಿಲ್ಲ. ಸೊ ಈ ರೀತಿಯಲ್ಲಿ ರೂಲ್ಸ್ ಇರುತ್ತೆ. ನೋಡಿ, ಇದಕ್ಕೆ ಏರಿಯಲ್ ವ್ಯೂ ಅಂತ ಹೇಳ್ತೀವಿ. ಆಲ್ಮೋಸ್ಟ್ ಹತ್ರ ನಾವು ತಲುಪಕ್ಕೆ ಆಯಿತು. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. 2 ಮಿನಿಟ್ಸ್ ಇದೆ ಅಂತ ತೋರಿಸ್ತಾ ಇದೆ ಟೈಮು. ಸೊ ಇವಾಗ ಆಲ್ಮೋಸ್ಟ್ ಲ್ಯಾಂಡಿಂಗ್ ಟೈಮು. ಮಕ್ಕಳು ನಾವು ಎಲ್ಲ ಪ್ರೇ ಮಾಡ್ತಾ ಇದ್ವಿ, ನಾವು ಸೇಫಾಗಿ ಲ್ಯಾಂಡ್ ಆದರೆ ಸಾಕು ಅಂತ ಹೇಳಿ. ಆ ಲ್ಯಾಂಡ್ ಆಗುವಾಗ ಅದೊಂದು ಸೌಂಡ್ ಬರುತ್ತೆ, ಡಮ್ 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 ಅಂತ. ಆ ಫೀಲಿಂಗ್ ತುಂಬಾ ಚೆನ್ನಾಗಿರುತ್ತೆ. ಏ, ನಾವು ಫೈನಲಿ ಲ್ಯಾಂಡ್ ಆದ್ವಿ. ಖುಷಿ ಹೇಳ್ಕೊಳಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಹೊರ ದೇಶದಿಂದ ಬಂದು ನಮ್ಮ ದೇಶಕ್ಕೆ ಕಾಲಿಡುವಾಗ ಅದೊಂದು ಖುಷಿನೇ ಬೇರೆ. ಸೊ ಅದ್ರ ಮಧ್ಯದಲ್ಲಿ ಬುಕ್ ನೋಡ್ತಾ ಇದ್ದೆ, ಎಲ್ಲರೂ ಇಳಿಯೋದಕ್ಕೆ ಅರ್ಜೆಂಟ್ ಮಾಡ್ತಾ ಇದ್ರು. ಸೊ ಏನೇನು ಬೇಕು ನಿಮಗೆ ಇಲ್ಲಿ ಸಹ ಶಾಪಿಂಗ್ ಮಾಡ್ಕೊಳ್ಬೋದು. ಅಲ್ಲಿ ಗ್ಲಾಸಸ್ಸು ಮತ್ತು ವಾಚ್ ಆ ರೀತಿಯಲ್ಲಿ ಆಪ್ಷನ್ಸ್ ಇದೆ. ಪರ್ಫ್ಯೂಮ್ ಸಹ ಇಲ್ಲೇ ನೀವು ಶಾಪ್ ಮಾಡ್ಕೊಳ್ಬೋದು. ಜ್ಯುವೆಲರಿಯಿಂದ ಹಿಡಿದು ಎಲ್ಲ ಇರುತ್ತೆ. ದುಡ್ಡಿರ್ಬೇಕಷ್ಟೇ. ಸೊ ಅದನ್ನು ಹಾಗೆ ನೋಡ್ತಾ ಇದ್ದೆ. ಇವಾಗ ಇಳಿಯೋಕ್ಕೆ ಟೈಮ್ ಆಯಿತು. ಸೊ ಇವಾಗ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಏನಿದೆ ಅಂತ ಹೇಳ್ಬಿಟ್ಟು ಫ್ಲೈಟ್ ಬಗ್ಗೆ ಸರ್ವೆ ಅವ್ರು ಕಳಿಸ್ತಾರೆ. ಅದನ್ನು ಮುನ್ನಿ ಅಲ್ಲಿ ಮಾಡ್ತಾ ಇದ್ದಾಳೆ ಖುಷಿಯಲ್ಲಿ.
Happy, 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 Yay! Happy, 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 happy.
So finally land ಆಗಿದ್ವಿ. ಬೆಂಗಳೂರು ಅಂತ ತೋರಿಸ್ತಾ ಇದೆ. ಲಗೇಜ್ ಎಲ್ಲ ಖಾಲಿ ಮಾಡಿದ್ದೀನಿ, ಎಲ್ಲ ತಗೊಂಡಿದ್ದೀವಿ. ಇವಾಗ ಹೊರಗಡೆ ಹೋಗಬೇಕು. ಫಸ್ಟ್ ನನಗೆ ಲಗೇಜ್ ಎಲ್ಲ ಸಿಕ್ಬಿಟ್ರೆ ಸಾಕು. ಯಾಕೆಂತ ಹೇಳಿದ್ರೆ ಒಂದು ಲಗೇಜ್ ಯಾವಾಗಲೂ ನಮ್ಮದು ಲೇಟಾಗಿ ಬರುತ್ತೆ. ಸೊ ಇವತ್ತು ಎಲ್ಲ ಬೇಗ ಬಂದ್ಬಿಡ್ಲಪ್ಪ, ಎಲ್ಲ ಹೊರಗಡೆ ವೇಟ್ ಮಾಡ್ತಾ ಇದ್ದಾರೆ. ಅಕ್ಕನ ಫ್ಯಾಮಿಲಿ ಎಲ್ಲ ಬಂದಿದ್ದಾರೆ. ಸೊ ನನಗೆ ಬೇಗ ಹೋಗ್ಬಿಟ್ಟು ಅದೊಂದು ಎಲ್ಲ ಸಿಕ್ಬಿಟ್ರೆ, ಹೊರಗಡೆ ಹೋಗಿ ಅವ್ರಿಗೆಲ್ಲ ಹಾಯ್ ಹೇಳ್ಬಿಟ್ರೆ ಸಾಕು ಅಂತ ಮನಸ್ಸಲ್ಲಿ ಮಕ್ಕಳು ವೇಟ್ ಮಾಡ್ತಾ ಇದ್ದಾರೆ. ಸೊ ನಾವಿವಾಗ ಹೊರಟ್ವಿ ಕರೌಸಲ್ ಹತ್ರ. ಅಂದರೆ ಲಗೇಜ್ ಎಲ್ಲಿ ಬರುತ್ತೆ ಅವ್ರು ಮೆನ್ಷನ್ ಮಾಡಿರ್ತಾರೆ, ಯಾವ ನಂಬರಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವು ಇವಾಗ ಅದನ್ನು ಫಾಲೋ ಮಾಡಿಕೊಂಡು duty free, Bengaluru duty free ದಾಟ್ಕೊಂಡು ಇವಾಗ ಅಲ್ಲಿಗೆ ಹೋಗಿದ್ದೀವಿ.
So how did I know that feels like a real one? What am I speaking about? <laughs>
ನಾನು ಬ್ಲಾಗ್ ಆಗಿ ಬರ್ತೀನ? ನಾನು ಬರ್ತೀನ ಬ್ಲಾಗ್? ಬ್ಲಾಗ್ ಮಾಡಿದ್ರೆ ಬರ್ತೀನ? ಹಾ.
ಅಲ್ಲಿ ಇಳ್ದಿದ ತಕ್ಷಣನೇ ನಮ್ಮ ವಿಡಿಯೋಸ್ ನೋಡೋ ಸ್ವಲ್ಪ ಕೆಲವೊಬ್ರು ಫ್ಯಾನ್ಸ್ ಬಂದು ಮಾತಾಡಿದ್ರು. ಅದ್ರಲ್ಲಿ ಒಬ್ರು ನಾನು ಬರ್ತೀನ ನಿಮ್ಮ ಬ್ಲಾಗಲ್ಲಿ ಅಂತ ಕೇಳ್ತಾ ಇದ್ರು. ಖುಷಿಯಲ್ಲಿ ಬಂದು ಮಾತಾಡ್ಸಿದ್ರು. ತುಂಬಾನೇ ಖುಷಿ ಆಗುತ್ತೆ, ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಗೆ ತುಂಬಾನೇ ಇಷ್ಟ ಆಗುತ್ತೆ, thank you so much ಅಂತ ಹೇಳ್ತಾ ಅಲ್ಲಿ ತನಕ ನಮ್ಮದು ಎಲ್ಲ ಸೂಟ್ ಕೇಸ್ ಒಂದೊಂದಾಗಿ ಬರ್ತಾ ಇತ್ತು. ಒಬ್ರು ಹೆಲ್ಪ್ ಮಾಡಿದ್ರು. ನಾನಿವಾಗ ತೆಗ್ದು ಅದನ್ನು ಹಾಕ್ಕೊಳ್ಬೇಕು. ಆಲ್ಮೋಸ್ಟ್ ಎಲ್ಲ ಬಂದಿದೆ, ಇನ್ನೂ ಒಂದು ಬಾಕಿ ಇದೆ. ಸೊ ಅಲ್ಲಿ ಬರ್ತಾ ಇದೆ ನೋಡಿ, ಅಲ್ಲಿ ಸಿಕ್ಕಿದ್ರೆ ಆಯ್ತು, ಇನ್ನು ಹೊರಗಡೆ ಹೋಗೋದೇ ಖುಷಿ ನಮಗೆ.
Yeah, that's what I said. You saw it so there.
What's that mark on the side?
What mark? What mark? What mark? You mean? Yay, we're done! Hooray! I don't need to hear it anymore.
ನನ್ನ ಟ್ರಾಲಿಯಲ್ಲಿ ಹಾಕೋದಿಕ್ಕೆ ಪಾಪ ಇವರೇ ಹೆಲ್ಪ್ ಮಾಡಿದ್ದು. ಇವಾಗ ಅವ್ರು ಹೇಳ್ತಾ ಇದ್ದಾರೆ ಹತ್ರ ಹೋಗ್ಬಿಟ್ಟು ತೆಗಿ ಅವ್ರದ್ದು ವಿಡಿಯೋ ಅಂತ ಹೇಳ್ಬಿಟ್ಟು.
Huh?
ಪಾಪ thanks to him, ಅವ್ರು ಹೆಲ್ಪ್ ಮಾಡಿದ್ರು ನನಗೆಲ್ಲ. ಲಗೇಜ್ ಅವರೇ ಹಾಕ್ಕೊಟ್ರು, ಬಿಡು ನಾನು ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಆರಾಮಾಗಿ ಇವಾಗ ಟ್ರಾಲಿಯಲ್ಲಿ ಕೂರಿಸ್ಬಿಟ್ಟು ಎಲ್ಲ ಸೂಟ್ ಕೇಸ್ನ ಇವಾಗ ನಾವು ಹೊರಟ್ವಿ ಹೊರಗಡೆ ಎಕ್ಸಿಟ್ ಹತ್ರ. ಮುನ್ನಿಗೆ ಇವಾಗ ಅವಳು ಹೀಲೀಸಲ್ಲಿ ಒಂದ್ಸಲ ಸ್ಕೇಟ್ ಮಾಡ್ಕೊಂಡು ಬರಬೇಕು ಅಂತ ಇತ್ತು. ಸೊ ಅದನ್ನ ಯಾಕೆ ಮಿಸ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು, ಲೈಫಲ್ಲಿ ಇದೆಲ್ಲ ಮೂಮೆಂಟ್ಸ್ ತುಂಬಾ ನಮಗೆ ಚೆರಿಷ್ ಮಾಡೋದಕ್ಕೆ ಯಾವಾಗಾದ್ರೂ ಸಿಗೋದು. ಆ ಮೂಮೆಂಟ್ಸನ್ನು ನಾವೆಲ್ಲ ಕ್ಯಾಪ್ಚರ್ ಮಾಡ್ಕೊಳ್ತೀವಿ. ಅಪ್ಪನ ಜೊತೆ ಬಂದರೆ ಇದೆಲ್ಲ ಮಾಡೋಕ್ಕೆ ಟೈಮ್ ಬಿಡಲ್ಲ, ಅವರು ಅವ್ರದ್ದೇ ಲೋಕದಲ್ಲಿ ಬ್ಯುಸಿಯಾಗಿರ್ತಾರೆ. ಸೊ ಇವಾಗ ಹೊರಗಡೆ ಹೋಗಿದ ತಕ್ಷಣನೇ ನಾವು ಫಸ್ಟು ಸ್ಪಾಟ್ ಮಾಡಬೇಕು. ಅಕ್ಕ ಅವರು ಬಂದಿರ್ತಾರೆ ಅಂತ ಗೊತ್ತು, ಫುಲ್ ಫ್ಯಾಮ್ಲಿ. ಸೊ ಫಸ್ಟ್ ಯಾರು ನೋಡ್ತಾರೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ನಾವಿವಾಗ ಲಗೇಜ್ ತೊಗೊಂಡು ಹೊರಗಡೆ ಹೊರಟಿದ್ದೀವಿ. ಮಕ್ಕಳ ಎಕ್ಸೈಟ್ಮೆಂಟ್ ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತು. ಆಲ್ಮೋಸ್ಟ್ ಒಂದು ವರ್ಷ ವೇಟ್ ಮಾಡಿರ್ತೀವಿ ಈ ಮೂಮೆಂಟ್ಗೆ. ಸೊ ನೀವು ಒಂದೊಂದು ತಿಂಗಳು ಅಥವಾ ಒಂದೊಂದು ವಾರ ಪೇರೆಂಟ್ಸನ್ನು ನೋಡೋರು ಅಥವಾ ಫ್ಯಾಮ್ಲಿನ ನೋಡೋರು ಇರ್ತೀರಾ. ನಾವೆಲ್ಲ ಒಂದು ವರ್ಷ ವೆಯ್ಟ್ ಮಾಡಿ ಆಮೇಲೆ ನೋಡೋವಂಥವ್ರು. ನಮಗೆ ಹೊಟ್ಟೆಯಲ್ಲಿ ಒಂಥರ ಬಟರ್ಫ್ಲೈಸು ಮತ್ತು ಎಕ್ಸೈಟ್ಮೆಂಟು, ಕಣ್ಣಲ್ಲಿ ಒಂದು ಸ್ವಲ್ಪ ನೀರು ಎಲ್ಲ ಬರುತ್ತೆ. ಈ ಮೂಮೆಂಟನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರ ಗೊತ್ತು ಅದು. And we were very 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 happy to see them.
ನಿಮಗೆ ನಮ್ಮ ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದರೆ please like, share, comment and subscribe to our channel ಅಂತ ಹೇಳ್ತಾ, ನಿಮ್ಮ ರಿವ್ಯೂಸ್ ಏನಾದರೂ ಇತ್ತು ಅಂತ ಹೇಳಿದರೆ ಪ್ಲೀಸ್ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಫ್ಕೋರ್ಸ್ ನಾನು ಈ ವ್ಲಾಗ್ಸನ್ನೆಲ್ಲ ಫ್ಲ್ಯಾಶ್ ಬ್ಯಾಕ್ ಸ್ಟೋರಿಯಲ್ಲಿ ಹೇಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದರೆ ನನಗೆ ಅಲ್ಲಿ ನೆಟ್ವರ್ಕು ಇರಲಿಲ್ಲ, ಆಮೇಲೆ ಕನೆಕ್ಟಿವಿಟಿನೂ ಇರಲಿಲ್ಲ. So please like our videos. Bye.
Bye.